ಬೆಂಗಳೂರಿನ ನಾಗರಬಾವಿ ಮುಖ್ಯ ರಸ್ತೆಯ ವಿಜಯನಗರ ಕಾವೇರಿ ಬಡಾವಣೆಯಲ್ಲಿ ಶ್ರೀ ಸಂಜೀವಿನಿ ಕ್ಷೇತ್ರದಲ್ಲಿ ಶ್ರೀ ವಿನಾಯಕ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮಾಚರಣೆ. ಸಾಗರೋಪಾದಿಯಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ ಹಾಗೂ ವೈಕುಂಠ ದ್ವಾರದ ಮೂಲಕ ತೆರಳಿ ದೇವರ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಟ್ರಸ್ಟ್ ವತಿಯಿಂದ ಬಂದ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವಿನಿಯೋಗ ಕೂಡ ನಡೆಯಿತು. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಾ ಕೃಷ್ಣರವರು ಸೇರಿದಂತೆ ಹಲವಾರು ಗಣ್ಯರು ದೇವಸ್ಥಾನಕ್ಕೆ ಆಗಮಿಸಿ ಏಕಾದಶಿಯ ದಿನ ದೇವರ ದರ್ಶನವನ್ನು ಪಡೆದುಕೊಂಡಿದ್ದಾರೆ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವ,
ನೀ ತರುವೆ ಮನಕ್ಕೆ ಸಂತೋಷವ,
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ಇವತ್ತು ನಾಡಿನ ಎಲ್ಲ ಜನ ವೈಕುಂಠ ಏಕಾದಶಿಯ ಒಂದು ಭಕ್ತಿಯ ಎಲ್ಲರೂ ಕೂಡ ತೊಡಗಿರುವಂಥದ್ದು. ಎಲ್ರಿಗೂ ಕೂಡ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ. ಹಾಗೆ ನಾವು ಕೂಡ ಇವತ್ತು ನಮ್ಮ ಊರು ಅರಸೀಕೆರೆ ಮಲೇಕಲ್ ತಿರುಪತಿಯಲ್ಲಿ ಸುಮಾರು ಸಾವಿರಾರು ಜನಕ್ಕೆ ಅನ್ನದಾನವನ್ನು ಮಾಡೋದ್ರ ಮುಖಾಂತರ ಇವತ್ತು ನಾವು ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿಂದ ನಾನು ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹೋಗಬೇಕು. ಹಾಗಾಗಿ ನಮ್ಮ ಲೋಕೇಶ್ ಅವರು ಇಲ್ಲಿಗೆ ನನ್ನ ಕರೆಯಲಾಗಿ ಶ್ರೀ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿ ನಾನು ಕೂಡ ಭಕ್ತಿಯನ್ನು ಮೆರೆದಿರುವಂಥದ್ದು.
ಸರ್, ನಾಮಫಲಕ ಮುಂದೆ ದೊಡ್ಡ ಕೂಡ ಹೋಗ್ತೀರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ರಾಜ್ಯದಲ್ಲಿ ಒಂದು ಸದ್ದನ್ನು ಮಾಡಿದೆ. ಇವತ್ತು ಇಲ್ಲಿಗೆ ಬದುಕಲಿಕ್ಕೆ ಬಂದಂಥ ಜನ, ಅದರಲ್ಲೂ ಉತ್ತರ ಭಾರತೀಯರು ಇವತ್ತು ಕರ್ನಾಟಕದಲ್ಲಿ ದುಡಿಮೆಯನ್ನು ಮಾಡ್ತಾರೆ. ಕರ್ನಾಟಕದಲ್ಲಿ ಹಣ ಆಸ್ತಿಯನ್ನು ಎಲ್ಲವನ್ನೂ ಮಾಡುವಂಥ ಜನ ಈ ನಾಡಿನ ಭಾಷೆಗೆ ಗೌರವ ಕೊಡದೇ ಇರುವಂಥದ್ದು. 100ಕ್ಕೆ 100ರಷ್ಟು ಇಂಗ್ಲೀಷ್ನ ಹಾಕ್ಕೊಂಡು ಇವತ್ತು ಎಲ್ಲ ಅಂಗಡಿ ನಾಮಫಲಕಗಳಲ್ಲಿ ನೀವು ನೋಡ್ಬೋದು, 100ಕ್ಕೆ ಅತಿ ಹೆಚ್ಚು ಉತ್ತರ ಭಾರತೀಯರು 100ಕ್ಕೆ 100ರಷ್ಟು ಇಂಗ್ಲೀಷ್ನ ಹಾಕ್ಕೊಂಡು ಇಲ್ಲಿ ಅವರ ಬಿಸ್ನೆಸ್ಗಳನ್ನು, ಅವರ ವ್ಯಾಪಾರಗಳನ್ನು, ಅವರ ವ್ಯವಹಾರಗಳನ್ನ ಮಾಡ್ತಿದ್ದಾರೆ. ಅಂಥ ಮೂರ್ಖರಿಗೆ, ಅಂಥ ಅಯೋಗ್ಯರಿಗೆ ಇವತ್ತು ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಇದೇ ತಿಂಗಳು 27ನೇ ತಾರೀಕು ನಾರಾಯಣಗೌಡರು ಏನು ಕರೆಯನ್ನು ನೀಡಿದ್ದಾರೆ, ಆ ಹೋರಾಟದಲ್ಲಿ ಏನು ಬೇಕಾದರೂ ಆಗ್ಬೋದು, ಆ ಹೋರಾಟ ಕ್ರಾಂತಿಯ ಸ್ವರೂಪವನ್ನು ತಾಳ್ಬೋದು. ಹಾಗಾಗಿ ಇಡೀ ಬೆಂಗಳೂರಿನ ಕರ್ನಾಟಕ ರಕ್ಷಣಾ ವೇದಿಕೆ ಕ್ಲೀನ್ ಮಾಡುತ್ತೆ, ಕನ್ನಡೀಕರಣ ಮಾಡುತ್ತೆ, ಕನ್ನಡದ ಅಸ್ಮಿತೆಯನ್ನು ಎತ್ತಿಹಿಡಿಯುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ದೊಡ್ಡ ಧ್ವನಿಯನ್ನು ಎತ್ತಿದೆ ಇಡೀ ರಾಜ್ಯದಲ್ಲಿ. ಹಾಗಾಗಿ ಅವತ್ತು ಇಡೀ ಬೆಂಗಳೂರಿನಾದ್ಯಂತ ನಮ್ಮ ಹೋರಾಟದ ಶಕ್ತಿಯನ್ನು, ಕನ್ನಡಿಗರ ಶಕ್ತಿಯನ್ನು, ಕನ್ನಡಿಗರ ಸಾರ್ವಭೌಮತೆ ಎತ್ತಿಹಿಡಿಯುವಂಥ ಕೆಲಸವನ್ನು ನಾಡಿನ ಜನರು ಮಾಡ್ತಾರೆ.
ಸರ್, ಶ್ರೀ ಸಂಜೀವಿನಿ ಕ್ಷೇತ್ರ ಟ್ರಸ್ಟ್ನ ಸೆಕ್ರೆಟರಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಸರ್ವಣ ನಾನು, ಇವರು ಖಜಾಂಚಿಯವರು ಇದ್ದಾರೆ. ನಾವು ಈ ದಿನ ಸರ್ವೇ ಜನೋ ಸುಖಿನೋ ಭವಂತು ಅಂತ ಬಯಸ್ತಾ ಈ ದಿನ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತವಾಗಿ ಸುಮಾರು ನಮ್ಮ ದೇವಸ್ಥಾನದಲ್ಲಿ 40,000ರಿಂದ 45,000 ಜನ ಭಕ್ತರು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಪ್ರಸಾದ ವಿನಿಯೋಗನ ಮಾಡಿಸ್ತಾ ಇದ್ದೀವಿ ಬೂಂದಿ ಸ್ವರೂಪದಲ್ಲಿ. ನಾಳೆ ದಿವಸ ನಮ್ಮಲ್ಲಿ ಇವತ್ತು ಏಕಾದಶಿ ಇರೋದ್ರಿಂದ ನಾಳೆ ದಿವಸ ಅನ್ನದಾನ ನಡೆಯುತ್ತೆ. ಸುಮಾರು ಒಂದು 12,000ರಿಂದ 15,000 ಜನದವರೆಗೂ ಅನ್ನದಾನ ನಡೆಸುವಂಥ ಪ್ರತಿ ವರ್ಷದ ಕಾರ್ಯಕ್ರಮ ಆಗಿರುತ್ತೆ. ಇದು 20 ವರ್ಷಗಳಿಂದ ನಿರಂತರ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಈ ವಯಸ್ಸಿನ ಹುಡುಗರು, ಯುವಕರು ನಾವು ನಿಂತು ಇದು ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷ ತರ್ತದೆ.
ಸರ್, ಎಷ್ಟು ಜನದ ನಿರೀಕ್ಷೆ ಇದೆ ಸರ್ ನಿಮಗೆ ಸಂಜೆ ಒಳಗಡೆ?
ಸಂಜೆ ಒಳಗಡೆ ಒಂದು 50,000 ಜನ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ ಸರ್.
ಸರ್, ಇವತ್ತು ವೈಕುಂಠ ಏಕಾದಶಿ, ನಾಳೆ ಹನುಮ ಜಯಂತಿ, ಎರಡು ಕಂಟಿನ್ಯೂಸ್ ಬಂದಿಲ್ಲ, ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ಸರ್, ಅದು ಸ್ವಲ್ಪ ನಮಗೂ ಕಷ್ಟ ಆಗ್ತಾ ಇದೆ. ಒಂದು 10 ದಿವಸ ಆದರೂ ಗ್ಯಾಪ್ ಇರೋದು ಯಾವಾಗಲೂ, ಈ ಸಾರಿ ಅದಿಲ್ಲ. ನಿರಂತರವಾಗಿ ಏನೋ ಒಂದು ಪ್ರಯತ್ನ ಪಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಸಾಂಗೋಪಾಂಗ ನಡೆಸಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ.
ಬೆಳಗಿಂದ ದೇವಸ್ಥಾನದಲ್ಲಿ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್ ಸಂಜೆವರೆಗೂ ಇವತ್ತು?
ಸಂಜೆವರೆಗೂ ಸರ್ ಈಚೆಗಡೆ ಭಜನೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನು ನಡೆಯುತ್ತೆ ಅದು ನಡೀತಾ ಇರುತ್ತೆ. ಇಲ್ಲಿ ದರ್ಶನ ಮಾತ್ರ ನಡೆಯುತ್ತೆ ಸರ್. ಇವತ್ತು ಪ್ರಸಾದ ವಿನಿಯೋಗ ಕೆಳಗೆ ನಡೀತಾ ಇರುತ್ತೆ. ಅದು ಬಿಟ್ಟು ಬೇರೆ ಏನು ಕಾರ್ಯಕ್ರಮ ಇವತ್ತು ಇಟ್ಕೊಳ್ಳೋಕ್ಕಾಗೋದು, ಯಾಕಂದರೆ ನಮ್ಮ ದೇವಸ್ಥಾನ ಇರುವಂಥ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ಆದಷ್ಟು ಜನ ದರ್ಶನ ಪಡ್ಕೊಂಡು ಹೋಗೋದೇ ನಮಗೆ ದೊಡ್ಡ ಇದಾಗಿದೆ.
ಇದು ಬಂದು 25 ವರ್ಷದಿಂದ ನಮ್ಮ ದೇವಸ್ಥಾನ ಹೆಸರು ಪಡೆದಿದೆ. ಶ್ರೀ ಸಂಜೀವಿನಿ ಕ್ಷೇತ್ರದಲ್ಲಿ ಹಲವಾರು ಒಳ್ಳೆಯ ಕಾರ್ಯಕ್ರಮಗಳು ಹಾಗೂ ಬಡ ಮಕ್ಕಳಿಗೆ ಬುಕ್ಸು ಹಾಗೂ ಎಲ್ಲರಿಗೂ ಅನುಕೂಲವಾಗುವಂತೆ ನಾವು ಏನೇನು ಸ್ಪಂದಿಸಬೇಕೋ ಅದನ್ನೆಲ್ಲ ಸ್ಪಂದಿಸ್ತಾ ಇದ್ದೀವಿ. ಹಾಗೂ ಈ ದೇವಸ್ಥಾನವು ಸುಮಾರು ಎಲ್ಲರಿಗೂ ಇಷ್ಟವಾದಂಥ ಶ್ರೀ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಸುಮಾರು 60ರಿಂದ 70 ಸಾವಿರ ಜನ ಬರ್ತಾರೆ. ಹಾಗೂ ನಾಳೆ, ಇವತ್ತು ಏಕಾದಶಿ, ನಾಳೆ ದ್ವಾದಶಿಯಂದು ಹನುಮ ಜಯಂತಿ ಪ್ರಯುಕ್ತ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಹಾಗೂ ಸಂಜೆ 6 ಗಂಟೆಯಿಂದ 10 ಗಂಟೆವರೆಗೂ CS Prakash Kunigal, ಅಂತಾರಾಷ್ಟ್ರೀಯ ಡೊಳ್ಳು ಕುಣಿತ ಅವರಿಂದ ಕಾರ್ಯಕ್ರಮಗಳು ಮುಖ್ಯ ಬೀದಿಗಳಲ್ಲಿ ಹಾಗೂ ಎಲ್ಲ ಮೆರವಣಿಗೆ ಇರುತ್ತದೆ. ನಾವು ವಿನಂತಿಯನ್ನು ಮಾಡ್ತೀವಿ ಅಂದರೆ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯನ್ನು ದರ್ಶನ ಮಾಡಿ ಪಾಲ್ಗೊಳ್ಳಬೇಕೆನ್ನು ವಿನಂತಿ. ನಾನು ಮಹೇಂದ್ರ, ಸಂಜೀವಿನಿ ಕ್ಷೇತ್ರದ ಟ್ರೆಷರರ್, ಖಜಾಂಚಿ.